Welcome to my ಚಿಕ್ಕ ಮಿನಿ ವ್ಲಾಗ್. ಏನಪ್ಪ ಅಂದರೆ ಇವತ್ತಿದ್ದ ಡೇ ಒನ್ ಇವತ್ತು ಸ್ಟಾರ್ಟು. ಇವತ್ತಿನಿದ್ದ ಒಂದು ಚಿಕ್ಕದ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನಿಂದ ಪ್ರತಿದಿನನ ವೀಡಿಯೋಸು ಬರ್ತಾ ಇರ್ತವೆ. ಆದರೆ ನನಗೆ ತುಂಬ ನೀವು ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ ನೋಡಿ ಬನ್ನಿ, ಕಷ್ಟ ಇವತ್ತೆಲ್ಲ ನಾ ಹತ್ತಿ ಬಿಡಿಸ್ತಾ ಇದ್ದೀನಿ. ಒಬ್ಬಳೇ ಇರೋದು, ಹೆಣ್ಣಾಳ ಕರೆದ್ರೆ ಬರ್ತಾನೆ ಇಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ತುಂಬ ಇಲ್ಲಿಗೆ ಹದಿನೈದು ಇಪ್ಪತ್ತು ದಿನದಿದ್ದನ ತುಂಬ ಮಳೆ ಇರೋದ್ರಿಂದನ ಅಸಲು ಹೊರ್ಗಡೆ ಬರೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಆ ಥರ ಎಲ್ಲ ಡೈಲಿ ಮಳೆ ಬರೋದು. ಸ್ವಲ್ಪ ಇವತ್ತು ಬಿಸಿಲು ಕಾಯ್ತಾ ಐತೆ, ಮಳೆ ಏನೂ ಇಲ್ಲ. ಅದರಿಂದ ಇವತ್ತು ಹೊಲ್ದಕ್ಕೆ ನೋಡೋಣ ಅಂತ ಬಂದರೆ ಇಲ್ಲಿ ನೋಡಿ, ಹೊಲ್ದಕ್ಕೆ ಬಂದಿದ್ದೀನಿ ನೋಡೋಣ ಅಂತ. ಈ ಥರ ಎಲ್ಲ ಕ್ರಾಸು ಮುಗ್ದಾಗ ಬಂದಿದ್ದು ನಾನು. ಈ ಥರ ಎಲ್ಲ ಹುಲ್ಲು ಬೆಳೆದು ನಿಂತ್ಬಿಟ್ಟೈತೆ ನೋಡಿ. ಈ ಥರ ಎಲ್ಲ ಹುಲ್ಲು ಬೆಳೆದು ನಿಂತ್ಬಿಟ್ಟೈತೆ. ಭಯ ಆಗುತ್ತೆ ಇದ್ರಾಗೆಲ್ಲನ. ಸೊಳ್ಳೆ, ವಿಪರೀತ ಸೊಳ್ಳೆ. ಮನುಷ್ಯರಿಗೆ ಹೆದ್ರಿಕೊಂಬ್ಲಿಲ್ಲ ಅಂದರೂ ಒಂದು ಪಕ್ಷನ ಈ ಚಿಕ್ಕ ಎಲ್ಲದಕ್ಕಿಂತ ಸಣ್ಣ ಹುಳುಕ್ಕೆ ಸೊಳ್ಳೆಗೆ ಹೆದ್ರ್ಕೋಬೇಕು. ಅದು ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಇಷ್ಟೊಂದು ಹುಲ್ಲು ಬೆಳೆದ್ಬಿಟ್ಟೈತೆ. ಹತ್ತಿ ಬಿಡಿಸ್ತಾ ಇದ್ದೀನಿ ನೋಡಿ, ಒಬ್ಬಳೇ ಬಿಡಿಸ್ತಾ ಇದ್ದೀನಿ ಹತ್ತಿನ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಈ ಹುಲ್ಲಿಗೆಲ್ಲ ಔಷಧಿ ಹೊಡಿಬೇಕು. ಈ ಥರ ಇತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಇದಕ್ಕೇನು ಮಾಡಬೇಕು ಅಂತ ಉಪಾಯ ನೀವೇ ಹೇಳಿ. ರೈತರ ಕಷ್ಟ ಯಾರಿಗೆ ಹೇಳ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಯಾಕೆಂದರೆ ಇವತ್ತು ಹೊಲ್ದಾಗೆ ಬಂದರೆ ಇವತ್ತು ಹೆಂಗಿರುತ್ತೋ ಅದು ಬೆಳ್ಕರಿಯೋ ಅಷ್ಟೊತ್ತಿಗೆ ಆಲೇನೆ ಈ ಮೊಳಕೆ ಅಂಬೋದು ಜಾಸ್ತಿನೇ ಆಗಿರ್ತೈತೆ. ಇದೇ ಥರನೇ ಬಿಟ್ಟು ಹದಿನೈದು ದಿವಸ ಆಗಿತ್ತು ಕ್ರಾಸ್ ಬಿಟ್ಟು. ಗಿಡದಾಗೆ ಹತ್ತಿ ಏನೋ ಚೆನ್ನಾಗೇ ಐತೆ, ಇನ್ನೂ ಅಷ್ಟೊಂದು ಹೊಡೆದಿಲ್ಲ. ಬಟ್ ಈ ಥರ ಹುಲ್ಲು ಮಾತ್ರ ಬೆಳೆದು ನಿಂತುಬಿಟ್ಟೈತೆ ನೋಡಿ ಫ್ರೆಂಡ್ಸ್, ಯಾವ ಥರ ಹುಲ್ಲು ಹತ್ಬಿಟ್ಟೈತೆ ಅಂತ.